ಜುಲೈ ಇಪ್ಪತ್ತೊಂದರಂದು ಕರ್ನಾಟಕ ಸಂಘದಲ್ಲಿ ಸುಗಮ ಭಕ್ತಿಗೀತೆಗಳ ಗಾಯಕ ವಿದ್ವಾನ್ ಶ್ರೀ ಶಂಕರ ಶಾನುಭೋಗ ಪರಿಕಲ್ಪನೆಯ ಗಾಯನವಿರುವ ಸಾತ್ವಿಕ ಸಾಂಸ್ಕೃತಿಕ ವೇದಿಕೆಯಿಂದ ಕಾವ್ಯ ಸಂಗೀತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ಸಂಘದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಚಿರಂತನ ಯೋಗ ಮತ್ತು ಸಂಗೀತ ಟ್ರಸ್ಟ್ನ Shantha.S ಶೆಟ್ಟಿ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಲವಾರು ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಸಾತ್ವಿಕ ಪ್ರತಿಷ್ಠಾನ ಬೆಂಗಳೂರು, ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಂಗಳೂರು, ಇವರು ಮೂರು ಜನ ಸೇರಿಕೊಂಡು ಒಂದು ಕಾವ್ಯ ಸಂಗೀತ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಮುಖ್ಯವಾಗಿ ಇದರ ರೂವಾರಿಗಳಾದಂತಹ ವಿದ್ವಾನ್ ಶಂಕರ್ ಶಾನ್ಭೋಗ್ ಇವರು ಕಾವ್ಯ ಸಂಗೀತ ಅನ್ನೋದು ಕೇಳಕ್ಕೆ ಸುಲಭ, ಅದರ ಒಳಾರ್ಥ ಬೇರೆಯೇ ಇದೆ. ಅಂದರೆ ಹಾಡು ಅಂದರೆ ಏನು, ಸುಗಮ ಸಂಗೀತ ಅಂದರೆ ಏನು, ಅದರ ಪಯಣ ಹೇಗೆ, ಆಳ ಹೇಗೆ, ವರತೆ ಹೇಗೆ, ಸಾಹಿತ್ಯ ಹೇಗೆ, ಇದನ್ನು ಹೇಗೆ ಪ್ರಸ್ತುತಪಡಿಸೋದು ಅನ್ನೋದನ್ನು ಬಹಳ ಸುಂದರವಾದ ಒಂದು ಪೊಟ್ಟಣದ ರೀತಿ, ಅಂದರೆ ಪ್ಯಾಕೇಜ್ ಅಂತ ಏನು ಕರಿತೀವಿ ನಾವು ಸಂಗೀತದ ಪ್ಯಾಕೇಜ್, ಅದನ್ನು ಇವತ್ತು ಇಪ್ಪತ್ತೊಂದನೇ ತಾರೀಕಿನ ದಿವಸ ಅನಾವರಣ ಮಾಡ್ತಾಯಿದ್ದಾರೆ. ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ, ಆ ದಿನ ಒಂದು ವಿಶೇಷ ದಿನ, ಗುರುಪೂರ್ಣಿಮಾ ದಿನ. ಸಂಗೀತದ ಗುರುಗಳಿಗೆ ವಂದಿಸುತ್ತಾ ಆ ದಿನ ಕಾರ್ಯಕ್ರಮವನ್ನು ನಾವು ಐದು ಮೂವತ್ತಕ್ಕೆ ಸರಿಯಾಗಿ ಕರ್ನಾಟಕ ಸಂಘದಲ್ಲಿ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದೇನು ಅಂತ ತಿಳ್ಕೋಬೇಕು. ಕಾವ್ಯ ಸಂಗೀತ ಅಂದರೆ ಬರೀ ಸಂಗೀತ ಪ್ರಸ್ತುತಪಡಿಸೋದಲ್ಲ, ಅದಕ್ಕೂ ಹೊರತಾಗಿ ಏನೋ ಇದೆ ಅನ್ನೋದನ್ನು ಆ ದಿನ ಶಂಕರ್ ಶಾನ್ಭೋಗ್ ಅವರು ಹೇಳ್ತಾರೆ. ಅದನ್ನು ಕೇಳೋಕ್ಕೆ ನಾವೆಲ್ಲರೂ ಕೂಡ ಕಾತರಾಗಿದ್ದೀವಿ. ದಯಮಾಡಿ ಇದಕ್ಕೆ ಹೆಚ್ಚಿನ ಪ್ರಚಾರ ನೀಡಿ ಹೆಚ್ಚು ಜನರು ಅದರತ್ತ ಬರುವ ಹಾಗೆ, ಕಾರ್ಯಕ್ರಮಕ್ಕೆ ಬರುವ ಹಾಗೆ ಮಾಡೋದು ತಮ್ಮ ಜವಾಬ್ದಾರಿ, ಹಾಗೆ ನನ್ನ ಒಂದು ವಿನಂತಿ ಕೂಡ ಆಗಿರುತ್ತೆ. ಇದಿಷ್ಟು ಇರುತ್ತೆ. ಅಧ್ಯಕ್ಷತೆಯನ್ನು, ಆ ದಿನದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಎಂ ಎನ್ ಸುಂದರರಾಜ್ ಅವರು ನಿರ್ವಹಿಸ್ತಾರೆ. ಉದ್ಘಾಟಕರಾಗಿ ನಮ್ಮೆಲ್ಲರ ನೆಚ್ಚಿನ ಸಹೋದರ ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪನವರು ವಹಿಸ್ತಾ ಇದ್ದಾರೆ. ಹಾಗೆ ಸಾತ್ವಿಕ ಸಾಂಸ್ಕೃತಿಕ ಪ್ರತಿಷ್ಠಾನದ ಜಗದೀಶ್ ಚಂದ್ರಕಾಮತ್ ಇವರು ಟ್ರಸ್ಟಿ ಕೂಡ, ಅವರು ಸಹ ಆ ದಿನ ಬರ್ತಾರಲ್ಲ. ಹ್ಞೂ ಹಾಗೆ ಶಂಕರಣ್ಣ ಅವ್ರದ್ದು ಗಾಯನ ಮತ್ತು ಇದೆಲ್ಲ ಪರಿಕಲ್ಪನೆ ಅವ್ರದ್ದೇ. ಒಂದು ಸುಂದರವಾದ ಗಾಯನ ಲೋಕಕ್ಕೆ ನಮ್ಮೆಲ್ಲರ ಪಯಣದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತಾವೆಲ್ಲ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಪ್ರಾರಂಭ ಆಗಿದ್ದೇ ಒಂದು ವಿಶಿಷ್ಟವಾದ ಉದ್ದೇಶದೊಂದಿಗೆ. ಸಾಧಾರಣವಾಗಿ ಸಂಗೀತ ಅಂದ ಕೂಡಲೇ ಎಲ್ಲರ ಮನಸ್ಸಿನಲ್ಲಿ ಬರ್ತಕ್ಕಂಥ ವಿಚಾರ ಮನರಂಜನೆ ಅಂತಕ್ಕಂಥದ್ದು. ಸಂಗೀತಕ್ಕೆ ಮತ್ತು ಸಾಹಿತ್ಯಕ್ಕೆ, ಅದರಲ್ಲೂ ನಮ್ಮ ಕಾವ್ಯ ಸಂಗೀತ ಅಂತಕ್ಕಂಥದ್ದು ಇದೆರಡರ ಬ್ಲೆಂಡ್, ಬರೀ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಅಲ್ಲ, ಸಾಹಿತ್ಯ ಮತ್ತು ಸಂಗೀತದ ಒಂದು ಅದ್ಭುತವಾದ ಮಿಶ್ರಣ.
ಈ ಕಾವ್ಯ ಸಂಗೀತ ಅಂತಕ್ಕ ಅಂತಕ್ಕಂಥ ಈ ಒಂದು ವಿಚಾರ ಮನಸ್ಸಿನಲ್ಲಿ ಮೂಡಿದ್ದೇನೆ ನಮ್ಮ ಹಿಂದಿನ ತಲೆಮಾರಿನ ಎಲ್ಲ ಗಾಯಕರು ಮಾಡಿರ್ತಕ್ಕಂಥ ಸಾಧನೆಯನ್ನು ಗಮನಿಸಿ. ಉದಾಹರಣೆಗೆ ಸುಗಮ ಸಂಗೀತದ ಆದ್ಯ ಪ್ರವರ್ತಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಕಾಳಿಂಗರಾಯರು, ಅನಂತ ಸ್ವಾಮಿಯವರು, ಹಿರಿಯರಾದ ಅಶ್ವಥ್ ಅವರು ಮತ್ತು ನೂರಾರು ಜನ ಸಂಯೋಜಕರು, ಗಾಯಕರು ವಚನ ಸಾಹಿತ್ಯದಿಂದ ಹಿಡಿದು ಎಲ್ಲವನ್ನೂ ಹಾಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಗಮ ಸಂಗೀತ ಅಂದರೆ ಬರೀ ಭಾವಗೀತೆ ಅಂತಕ್ಕಂಥ ಒಂದು ವಿಚಾರ ಎಲ್ಲರ ಮನಸ್ಸಿನಲ್ಲಿ ಬಿತ್ತುತ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅದಕ್ಕೊಂದು ಹೊಸ ವಿಚಾರ ಬೇಕು, ಒಂದು ಚಿಂತನೆ ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾವ್ಯ ಸಂಗೀತ ಅಂತಕ್ಕಂಥ ನಾಮಕರಣವನ್ನು ಮಾಡಿದ್ದೇವೆ. ಕಾವ್ಯ ಸಂಗೀತದಲ್ಲಿ ರನ್ನ ಪಂಪರ ಚಂಪು ಕಾವ್ಯದಿಂದ ಪ್ರಾರಂಭಗೊಂಡು ಬರೀ ನಾಲ್ಕು ಸಾಲುಗಳ ಡುಂಡಿರಾಜವರ ಚುಟುಕದ ತನಕ ಎಲ್ಲವನ್ನೂ ಒಂದೇ ವೇದಿಕೆಯಲ್ಲಿ ಹಾಡಲಾಗುತ್ತೆ. ಯಾಕೆಂದರೆ ಇದು ಸಾಧಾರಣವಾಗಿ ಈಗ ಪ್ರಚಾರದಲ್ಲಿ ದಾಸರ ಪದ ಅಂದರೆ ಬರೀ ದಾಸರ ಪದ ಹಾಡ್ತಾರೆ, ವಚನ ಅಂದರೆ ಬರೀ ವಚನ ಹಾಡ್ತಾರೆ, ಜಾನಪದ ಅಂದರೆ ಜಾನಪದ ಹಾಡ್ತಾರೆ, ಭಾವಗೀತೆ ಅಂದರೆ ಬರೀ ಭಾವಗೀತೆ ಹಾಡಿಬಿಡ್ತಾರೆ. ದೇಶ.